ಪ್ರತಿನಿತ್ಯದಂತೆ ಪ್ರಮುಖ ಆರು ರಾಶಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ರಾಶಿಯ ಫಲಾನುಫಲಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ್ರಿ. ಇದರ ಜೊತೆಗೆ ಇನ್ನುಳಿದ ಪ್ರಮುಖ ಆರು ರಾಶಿಯ ಈ ದಿನದ ಫಲಾನುಫಲ ಹೇಗಿದೆ ಅಂತ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು ಗುರುಜಿಯವರು.
tula rashi. ನಿಮ್ಮ ರಾಶಿಗೆ ಈ ದಿನ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಆರ್ಥಿಕ ಸ್ಥಿತಿಯಲ್ಲಿ ವ್ಯತ್ಯಾಸಗಳು ಕಾಣಬಹುದು, ಅಥವಾ ಮನೆಯಲ್ಲಿ ವಿನಾಕಾರಣ ಕಿರಿಕಿರಿಗಳು ಎದುರಾಗಬಹುದು, ಅಥವಾ ನಿಮಗೆ ಭರವಸೆ ಇಟ್ಟಂತಹ ವ್ಯಕ್ತಿಗಳು ಸಂಪತ್ತು ಕೊಡದೇ ಇರಬಹುದು, ಕಾರಣವಿಲ್ಲದೆ ಕಲಹ ನಡೆಯುವಂತಹ ಸಾಧ್ಯತೆಗಳಿರಬಹುದು, ಅಥವಾ ಆಪಾದನೆಗಳು ಎದುರಾಗುವ ಲಕ್ಷಣವೂ ಈ ದಿನ ಜಾಸ್ತಿಯಾಗಿ ಕಾಣಿಸುತ್ತೆ. ತುಲಾರಾಶಿಯವರು ಈ ದಿನ ಸಣ್ಣ ಕೈಗಾರಿಕಾ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರಿಗೆ ನಿಮ್ಮ ವೈಯಕ್ತಿಕ ಬದುಕಿನ ಅಭಿಷ್ಟ ಫಲಗಳು ಈ ದಿನ ಉಂಟಾಗುವ ಲಕ್ಷಣ ಇದೆ. ಇನ್ನು ಬೀದಿ ವ್ಯಾಪಾರಿಗಳಿಗೆ ಈ ದಿನ ಸಾಮಾನ್ಯ ಫಲ. ನೀವು ಕೊಡುವ ವಸ್ತುಗಳ ಸರಿಯಾದ ವಿಚಾರ ತಿಳಿದು ವ್ಯವಹರಿಸಿದರೆ ಒಳ್ಳೆಯ ಫಲ ಉಂಟಾಗುವ ಲಕ್ಷಣವೂ ಇದೆ. ಅದರಿಂದ ಶುಭ ಅಶುಭ ಮಿಶ್ರ ಫಲ ಇರುವಂತಹ ದಿನ. ತಾವು ಈ ದಿನ ಪಂಚಮದಲ್ಲಿ ಶನಿ ಚಿಂತೆಯನ್ನು ದೂರ ಮಾಡಬೇಕಾದ್ರೆ ಶನಿದೇವರ ಸ್ಮರಣೆಯನ್ನು ಮಾಡಿ, ಮುಖ್ಯಪ್ರಾಣದೇವರ ಆರಾಧನೆಯನ್ನು ಮಾಡುವುದು ಒಳ್ಳೆಯದು. ವೃಶ್ಚಿಕ ರಾಶಿ. ನಿಮ್ಮ ರಾಶಿಗೆ ಈ ದಿನ ಯಾವುದೇ ಹೊಸ ಕರ್ತವ್ಯವನ್ನು ಮಾಡುವ ಪ್ರಯತ್ನ ನಿಧಾನಗತಿಯೋ ವಿಘ್ನವೋ ಅಥವಾ ಆಸಕ್ತಿಹೀನತೆಯೋ ಉಂಟಾಗಬಹುದು, ಅಥವಾ ಅಮೂಲ್ಯವಾದ ವಸ್ತು ಕೈ ತಪ್ಪಿ ಹೋಗಬಹುದು. ಪ್ರೇಮ ಪ್ರಕರಣದಲ್ಲಿ ಮಾನಸಿಕ ಒತ್ತಡಗಳು ಉಂಟಾಗಬಹುದು ಯುವಕ ಯುವತಿಯರಿಗೆ. ದೂರ ಪ್ರಯಾಣ ಮಾಡುವ ಅವಕಾಶಗಳು ಉಂಟಾಗಬಹುದು. ವ್ಯಾಪಾರಿಗಳಿಗೆ ಏರಿಳಿತವಿರುವಂತಹ ಆದಾಯ, ಸಿವಿಲ್ ವರ್ಕ್ ಮಾಡುವಂತಹ ಕಾಂಟ್ರಾಕ್ಟರ್ ಲೈನ್ ಇರುವವರಿಗೆ ಮಾಡಿದ ಕೆಲಸದ ಸಂಪತ್ತು ಪ್ರಾಪ್ತವಾಗದೆ ಮಾನಸಿಕ ಖಿನ್ನತೆಯೂ ಉಂಟಾಗಬಹುದು. ಅದರಿಂದ ತಾವು ಮಾಡಬೇಕಾದ ಈ ದಿನದ ದೈವಿಕ ಪ್ರಾರ್ಥನೆ ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡುವುದು. ಹಾಗೆ ಸಪ್ತಮದಲ್ಲಿ ಕುಜನಿರುವುದರಿಂದ ಸುಬ್ರಹ್ಮಣ್ಯ ದೇವರ ಸೇವೆಯನ್ನು ಮಾಡುವುದು ಒಳ್ಳೆಯದು. ಧನುರಾಶಿ. ನಿಮ್ಮ ರಾಶಿಗೆ ಈ ದಿನ ಒಳ್ಳೆಯದಿದೆ. ಸಪ್ತಮದಲ್ಲಿ ಚಂದ್ರ ಸಂಚರಿಸುವ ಸಮಯದಲ್ಲಿ ಸುಖಭೋಗಾದಿಗಳು ಪ್ರಾಪ್ತಿಯಾಗುತ್ತೆ. ಸಾಮೂಹಿಕ ಕ್ಷೇತ್ರಗಳಲ್ಲಿ ಒಳ್ಳೆಯ ಸ್ಥಾನಮಾನ ಉಂಟಾಗುತ್ತೆ. ವ್ಯಾಪಾರದಲ್ಲಿ ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಯೋಗಗಳು ಉಂಟಾಗುತ್ತೆ. ಆರ್ಥಿಕದಲ್ಲಿ ಪ್ರಗತಿ ಕಾಣುವಂತಹ ಯೋಗ ಉಂಟಾಗುತ್ತೆ. ಕ್ರೀಡಾಪಟುಗಳಿಗಂತೂ ಈ ದಿನ ಬಹಳ ಅದೃಷ್ಟ ನಿಮ್ಮ ಕೈ ಸೇರುವ ಯೋಗಾದಿಗಳಿದೆ. ವಿದ್ಯಾಕ್ಷೇತ್ರವನ್ನು ನಡೆಸುವವರಿಗೆ ಈ ದಿನ ನಿಮಗೆ ಪ್ರಶಂಸೆ ಕೀರ್ತಿಗಳು ಬರುವಂತಹ ಸಾಧ್ಯತೆಗಳಿದೆ. ಧನುರಾಶಿಯವರು ಆದಷ್ಟು ಈ ದಿನ ಸಾಧನೆ, ಶ್ರಮ ಮತ್ತು ಸಮಯ ಇಷ್ಟಕ್ಕೆ ಮಹತ್ವ ಕೊಡಿ, ಒಳ್ಳೆಯ ಫಲ ಉಂಟಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಪ್ರಾರ್ಥನೆ, ರಾಶಿಯ ಅಧಿಪತಿಯಾದಂತಹ ಗುರುವು ಆರನೇ ಸ್ಥಾನದಲ್ಲಿರುವುದರಿಂದ ಗುರುವಿನ ಆರಾಧನೆಯನ್ನು ಮಾಡಿ. ಅಷ್ಟಮದಲ್ಲಿ ರವಿ ಇರುವುದರಿಂದ ಸೂರ್ಯನಾರಾಯಣ ದೇವರ ಪ್ರಾರ್ಥನೆಯನ್ನು ಮಾಡಿ. ಮಕರ ರಾಶಿ. ಈ ರಾಶಿಯವರಾದ ನಿಮಗೆ ಈ ದಿನ ಸ್ವಲ್ಪ ಜಾಗೃತಿ ಇರಬೇಕು. ಅಷ್ಟಮಾಧಿಪತಿ ರಾಶಿಯನ್ನು ನೋಡುವುದರಿಂದ ಮಾತಾಪಿತೃಗಳೊಂದಿಗೆ ವಿವಾದ ಸಂಭವ, ಒಡಹುಟ್ಟುಗಳೊಂದಿಗೆ ಮನಸ್ಸಿನಲ್ಲಿ ಭಿನ್ನಾಭಿಪ್ರಾಯ, ಬಂಧುಗಳೊಂದಿಗೆ ಕ್ರೋಧಯುಕ್ತವಾದ ಮಾತುಕತೆ, ಶುಭ ಕೆಲಸ ಪ್ರಾರಂಭ ಮಾಡುವ ಸಾಧ್ಯತೆಗಳು ನಿಮಗಿದೆ. ನಿಮ್ಮದೇ ಸರಿ ಅಂದುಕೊಳ್ಳುವ ಸಿದ್ಧಾಂತದಿಂದ ಅಸಮಾಧಾನ, ಹೊಸ ಕಾರ್ಯಕ್ಷೇತ್ರಗಳನ್ನು ನಿಷ್ಪತ್ತಿ ಮಾಡುವಂತಹ ಅಥವಾ ಕರ್ತವ್ಯವನ್ನು ಮಾಡುವ ಯೋಗಾದಿಗಳಿದ್ದರೂ ಹಣಕಾಸಿನ ವಿಚಾರದಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆ ಶನಿದೇವರ ಸೇವೆಯನ್ನು, ಹಾಗೆಯೇ ಆದಿತ್ಯ ಹೃದಯ ಪಾರಾಯಣವನ್ನು ಮಾಡುವುದು, ಯತ್ಕಿಂಚಿತ್ ಭಿಕ್ಷುಕರಿಗೆ ದಾನ ಧರ್ಮಾದಿಗಳನ್ನು ಮಾಡುವುದು ಒಳ್ಳೆಯದು. ಕುಂಭರಾಶಿ. ನಿಮ್ಮ ರಾಶಿಗೆ ಈ ದಿನ ಮಕ್ಕಳ ವಿಷಯದಲ್ಲಿ ಕೆಲವು ಅನಿರೀಕ್ಷಿತ ಧನವ್ಯಯ ಯೋಗಾದಿಗಳು ಉಂಟಾಗುತ್ತೆ. ಶುಭ ಮಂಗಳ ಕೆಲಸದ ಬಗ್ಗೆ ಚಿಂತನೆ ಮಾಡುವಂಥ ಸಾಧ್ಯತೆ ಇದೆ. ಅವಿವಾಹಿತರಿಗೆ ವಿವಾಹದ ಬಗ್ಗೆ ಚಿಂತೆ ಮಾಡುವಂತಹ ಲಕ್ಷಣಗಳಿದೆ. ವಿಶೇಷವಾಗಿ ಕುಂಭರಾಶಿಯವರಿಗೆ ಈ ದಿನ ಶುಭ ಮತ್ತು ಅಶುಭಾದಿಗಳು ಮಿಶ್ರ ಫಲ ಇರುವಂತಹ ದಿನ. ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆ, ರಾಶಿಯಲ್ಲಿಯೇ ಶನಿ ಇರುವುದರಿಂದ ತಾವು ಮಾಡಬೇಕಾದದ್ದು ಶಿವದೇವಸ್ಥಾನದಲ್ಲಿ ರುದ್ರಾಭಿಷೇಕದೊಂದಿಗೆ ಬಿಲ್ವಪತ್ರೆ ಅರ್ಚನೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಮೀನರಾಶಿ. ನಿಮ್ಮ ರಾಶಿಗೆ ಈ ದಿನ ವಾಹನ ಖರೀದಿ, ಭೂಮಿ ಖರೀದಿ, ಕೌಟುಂಬಿಕ ನೆಲೆಯಲ್ಲಿದ್ದಂತಹ ಭೂಮಿಯ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಮಕ್ಕಳ ವಿಷಯದಲ್ಲಿ ಹೊಸ ಸಂಭ್ರಮ ವಾರ್ತೆಯನ್ನು ಕೇಳುವಂತಹ, ಪ್ರಯಾಣ ಮಾಡುವಂತಹ, ಉದ್ಯೋಗದ ಸ್ಥಳವನ್ನು ಬದಲಾಯಿಸಿಕೊಳ್ಳುವಂತಹ ಇಂತಹ ಕೆಲವು ಅದ್ಭುತ ಬದಲಾವಣೆಗಳನ್ನು ಕಾಣುವ ಸಾಧ್ಯತೆ ಇದೆ. ಈ ಮಧ್ಯ ಸಂಪತ್ತಿನಲ್ಲಿ ಏರಿಳಿತ ಇರುತ್ತೆ, ಹಣಕಾಸಿನಲ್ಲಿ ಸಮಸ್ಯೆಗಳು ಕಾಣಿಸುತ್ತೆ. ಅದರಿಂದ ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ, ಸಪ್ತಮ ರಾಶಿಯಲ್ಲಿ ಕೇತು ಇರುವುದರಿಂದ ಗಣಪತಿಗೆ ಗರಿಕೆ ಅರ್ಚನೆಯನ್ನು ಮಾಡುವುದು, ಹಾಗೆಯೇ ನಾಗದೇವರ ಸೇವೆಯನ್ನು ಮಾಡುವುದು ಒಳ್ಳೆಯದು. ಇಲ್ಲಿಯ ತನಕ ಇವತ್ತಿನ ಹನ್ನೆರಡು ರಾಶಿಯ ದಿನ ಭವಿಷ್ಯ ತಾವು ಕೇಳಿದ್ದೀರ.
ಗುರುಜಿ, ದಿನದ ಪ್ರಮುಖ ಹನ್ನೆರಡು ರಾಶಿಯ ಫಲಾನುಫಲ ಹೇಗಿರುತ್ತೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿದುಕೊಟ್ಟಿದ್ದೀರಿ. ಜೊತೆಗೆ ಈ ಒಂದು ಯಶಸ್ಸಿನ ಗುಟ್ಟನ್ನ ನೀವು ಈ ದಿನ ಪಾಲಿಸಿದ್ರೆ ವೀಕ್ಷಕರೇ ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ, ಈಗ ಜಾತಕ ಫಲದ ನಿಮ್ಮ ಪ್ರಶ್ನೆಗಳನ್ನ ನೋಡೋದಕ್ಕೂ ಮುಂಚೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.